ಮೇಕ್ ಇನ್ ಇಂಡಿಯಾ ಯೋಜನೆ ಭಾಗವಾಗಿ ಸಂಪೂರ್ಣ ಸ್ವದೇಶಿ ತಂತ್ರಜ್ಞಾನದ ಮೂಲಕ ಅಭಿವೃದ್ಧಿಪಡಿಸಲಾಗಿರುವ ಫೋರ್ ಜಿ ಸೇವೆಯನ್ನು ಗ್ರಾಮೀಣ ಭಾಗದಲ್ಲಿ ಒದಗಿಸಲು ಬಿಎಸ್‌ಎನ್‌ಎಲ್ ಸಜ್ಜಾಗಿದೆ ಎಂದು ಹುಬ್ಬಳ್ಳಿಯ ವಿಭಾಗದ ವ್ಯವಸ್ಥಾಪಕ ನಿರ್ದೇಶಕ ಧನಂಜಯಕುಮಾರ ತ್ರಿಪಾಠಿ ತಿಳಿಸಿದರು. ಸುದ್ದಿಗಾರರ ಜೊತೆಗೆ ಅವರು ಮಾತನಾಡಿದ ಜಿಲ್ಲೆಯಲ್ಲಿ ಯಾವುದೇ ಖಾಸಗಿ ಕಂಪನಿಯ ನೆಟ್ವರ್ಕ್ ಸೌಲಭ್ಯಗಳಿಲ್ಲದ ಪ್ರದೇಶಗಳನ್ನು ಗುರುತಿಸಿ ಬಿಎಸ್‌ಎನ್‌ಎಲ್ ಸೇವೆ ತಲುಪಿಸುವ ಗುರಿ ಇಟ್ಟುಕೊಳ್ಳಲಾಗಿದೆ. ಪ್ರತಿ ಗ್ರಾಮಗಳಿಗೂ ಆಪ್ಟಿಕಲ್ ಫೈಬರ್ ಮೂಲಕ ಗ್ರಾಹಕರಿಗೆ ಹೊರೆಯಾಗದಂತೆ ಕಡಿಮೆ ದರದಲ್ಲೇ ಇಂಟರ್ನೆಟ್ ಸೌಲಭ್ಯ ಒದಗಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ರಾಜೇಶ್ ಕದಮ್ ಅಂತ D G mobile service and transmission. ಈಗ ಒಂದು ಭಾರತ ಸರ್ಕಾರದ ಒಂದು ಪ್ರಾಜೆಕ್ಟ್ ಸ್ಟಾರ್ಟ್ ಆಗಿದೆ ಸರ್. ಅದು ಆ ಪ್ರಾಜೆಕ್ಟಲ್ಲಿ ಏನಿದೆ ಅಂದರೆ ಫೋರ್ ಜಿ ಸ್ಯಾಚುರೇಷನ್ ಪ್ರಾಜೆಕ್ಟ್ ಅಂತ ಹೆಸರು. ಮೇನ್ ಇಂಟೆನ್ಷನ್ ಏನಿದೆ ಸೆಂಟ್ರಲ್ ಗೌರ್ಮೆಂಟದ್ದು, ಎಲ್ಲಿ ಬೇರೆ operators, already existing four G operators ಇದಾರಲ್ಲ, ವಡಾಫೋನು, ಜಿಯೋ ಜಿಯೋ ಆ್ಯಂಡ್ ಏರ್ಟೆಲ್, ಎಲ್ಲಿ ಫೋರ್ ಜಿ ಅವ್ರು ಹಾಕಿಲ್ಲ, ಯಾ ಆ ಪರ್ಟಿಕ್ಯುಲರ್ ಏರಿಯಾದಲ್ಲಿ, ರೂರಲ್ ಏರಿಯಾದಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ ಫೋರ್ ಜಿ ಸರ್ವಿಸಸ್ ಅವ್ರಿಗೂ ಕೊಡಬೇಕಂತ ಸೆಂಟ್ರಲ್ ಗೌರ್ಮೆಂಟ್ ಪ್ಲ್ಯಾನ್ ಮಾಡಿಬಿಟ್ಟು ಆ ವರ್ಕನ್ನು ಬಿ ಎಸ್ ಎನ್ ಎಲ್ ಕೊಟ್ಟಿದೆ. ಎಲ್ಲಿ ಅವ್ರ ಸಿಗ್ನಲ್ ಇಲ್ಲ ಅಲ್ಲಿ ಮಾತ್ರ ನಾವೇನು ಮಾಡಬೇಕು, ನಮ್ಮ ಟವರ್ ನಮ್ಮದೇ ಕೇಬಲ್ ಹಾಕಿಬಿಟ್ಟು, ಕೇಬಲ್ ಹಾಕೋಕೆ ಆಗದೇ ಇದ್ದರೆ ಸ್ಯಾಟಲೈಟ್ ಮುಖಾಂತರ ಅದ್ರ ಕನೆಕ್ಟ್ ಮಾಡಿಬಿಟ್ಟು ಅವ್ರಿಗೆ ಫೋರ್ ಜಿ ಪ್ಲ್ಯಾನ್ ಕೊಡಬೇಕಂತಿದೆ. ನಮ್ಮ ಧಾರವಾಡ ಡಿಸ್ಟಿಕಲ್ಲಿ, ಅಂದರೆ ಓಲ್ಡ್ ಧಾರವಾಡ ಡಿಸ್ಟಿಕ್, ಧಾರವಾಡ, ಗದಗ ಆ್ಯಂಡ್ ಹಾವೇರಿ ಪ್ರೆಸೆಂಟಲ್ಲಿ ಇಪ್ಪತ್ನಾಲ್ಕು ಅಂತ ಲೊಕೇಶನ್ಗಳನ್ನ ಐಡೆಂಟಿಫೈ ಮಾಡಿದ್ದೀವಿ. ಇಪ್ಪತ್ನಾಲ್ಕರಲ್ಲಿ ಆಲ್ರೆಡಿ ನಾವು ಹದಿನೈದರಲ್ಲಿ ಟವರ್ ಇನ್ಸ್ಟಾಲ್ ಮಾಡಿದ್ದೀವಿ. ಎಲ್ಲ ಕಡೆ ಬೇಸಿಕಲಿ ಸೋಲಾರ್ ಸೆಟ್ ಪವರಿಂದನ ಸ್ಟಾರ್ಟ್ ಮಾಡ್ತೀವಿ ಅದನ್ನ. ಯಾಕಂದ್ರೆ ಅಲ್ಲಿ ರೂರಲ್ ಏರಿಯಾ ಎಂಥ ಲೊಕೇಶನ್ ಇದಾವೆ ಅಂದರೆ ಒಂದು ಲೊಕೇಶನ್ ಆಕ್ಸೆಸ್ಸೇ ಇಲ್ಲ ಅಲ್ಲಿ. ಅಂಥ ಕುಗ್ರಾಮಗಳಿಗೂ ಫೋರ್ ಜಿ ಕೊಡಬೇಕು ಅನ್ನೋದು ಒಂದು ಭಾರತ ಸರ್ಕಾರದ ಪ್ಲ್ಯಾನ್ ಇದೆ. ಅದಕ್ಕೆ ಸ್ಯಾಟಲೈಟ್ ಥ್ರೂ ಆದರೂ ಅಥವಾ ಮೈಕ್ರೋ ಕನೆಕ್ಟ್ ಮಾಡಿಬಿಟ್ಟು ಪ್ಲ್ಯಾನ್ ಮಾಡಿದ್ದೀವಿ. ಅದನ್ನು ಪ್ರೈಮ್ ಮಿನಿಸ್ಟರ್ ನಮ್ಮ ಮ- ಮ- ಮಾನ್ಯ ಮೋದಿಜಿಯವರು ಮೂವತ್ತೊಂದು ಆ, ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕುವರೆಗೂ ಟಾರ್ಗೆಟ್ ಕೊಟ್ಟಿದ್ದಾರೆ. ಆಲ್ರೆಡಿ ನಾವು ಹದಿನೈದು ಟವರ್ ಹಾಕಿದ್ವಿ. ಉಳಿದಿದ್ದ ಟವರ್ ವರ್ಕ್ ಇನ್ ಪ್ರೋಗ್ರೆಸ್ಸಲ್ಲಿದೆ. ನನಗನ್ಸಿದ ಮಟ್ಟಿಗೆ ಆ ಟಾರ್ಗೆಟ್ ಒಳಗೆ ನಾವು ಇನ್ಸ್ಟಾಲೇಷನ್ ಮಾಡ್ತೀವಿ. ಆಮೇಲೆ ನಮ್ಮ B S N L dream project four G project. ನಮ್ಮ ಎಕ್ಸಿಸ್ಟಿಂಗ್ ನಮ್ಮ ಏನು ಟೂ ಜಿ ಟೆಕ್ನಾಲಜಿ ಎಕ್ವಿಪ್ಮೆಂಟ್ ಇದಾವಲ್ಲ, ಮುನ್ನೂರ ಎಪ್ಪತ್ತೇಳು ಅಂತ ಎಕ್ವಿಪ್ಮೆಂಟ್ಗಳು ನಾವು ಧಾರವಾಡ ಡಿಸ್ಟಿಕಲ್ಲಿ ಇದ್ದಾವೆ, ಧಾರವಾಡ, ಹಾವೇರಿ ಆ್ಯಂಡ್ ಗದಗ ಡಿಸ್ಟಿಕಲ್ಲಿ. ಅವನ್ನ ಈ ಜೂನ್ ಟ್ವೆಂಟಿ ಟ್ವೆಂಟಿ ಫೋರ್ ಒಳಗೆ ನಾವು ಅದನ್ನು ಆಲ್ ಫೋರ್ ಜಿ ಕನ್ವರ್ಟ್ ಮಾಡ್ತೀವಿ. ಆಮ್ಯಾಗ by the year end December ಒಳಗೆ ಅದನ್ನೇ ಎಕ್ವಿಪ್ಮೆಂಟ್, ನಮ್ಮ ಎಕ್ವಿಪ್ಮೆಂಟ್ ಹೇಗಿದಾವೆ ಅಂತಂದರೆ ಅವನ್ನೇ ಫೈವ್ ಜಿಗೆ ಈಸಿಲಿ ಅಪ್ಗ್ರೇಡ್ ಆಗೋ ಥರ ಎಕ್ವಿಪ್ಮೆಂಟ್ ಇದ್ದಾವೆ. ಈ ಎಕ್ವಿಪ್ಮೆಂಟ್ಗಳು ನಮಗೆ ಫೋರ್ ಜಿ ಡೀಲ್ ಆಗೋಕೆ ಮೇನ್ ರೀಸನ್ ಅಂದರೆ ನಮಗೆ ಭಾಳ ಭಾರತ ಸರ್ಕಾರದವರು ಆತ್ಮನಿರ್ಭರ ಇನಿಷಿಯೇಟಿವಲ್ಲಿ ನೀವು ಎಕ್ವಿಪ್ಮೆಂಟ್ ಡಿಸೈನ್ ಮಾಡ್ಬೇಕಂತ ಹೇಳಿದರು. ಅದೇ ಥರ ನಾವು ಭಾರತ.